Hello guys, welcome back to my YouTube channel.
ನಾನಿವತ್ತು ಮೆಂತ್ಯ ಸೊಪ್ಪನ್ನ ಬಳಸ್ಕೊಂಡು ಒಂದು ಚಪಾತಿ ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಬದನೆಕಾಯಿ ಗೊಜ್ಜುನೂ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ತುಂಬ ಬೇಗ ಆಗುವಂಥ ರೆಸಿಪಿನ ತೋರಿಸ್ತಾ ಇದ್ದೀನಿ. ಮೊದಲು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಬಿಡಿಸ್ಕೊಂಡು ಕ್ಲೀನ್ ಮಾಡಿ ತೊಳೆದಿಟ್ಕೋಬೇಕು. ಹಾಗೆ ಗೋಧಿ ಹಸಿಟ್ಟನ್ನ ತಟ್ಟೆಗೆ ಹಾಕ್ಕೊಂಡು ಉಪ್ಪು ಸೇರಿಸಿ ಈ ಸೊಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ಅಜ್ವಾನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಚಪಾತಿ ಹದಕ್ಕೆ ಕಲಸಿ ಒಂದು ಹತ್ತು ಹದಿನೈದು ನಿಮಿಷ ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಈಗ ಬದನೆಕಾಯಿ ಗೊಜ್ಜು ಮಾಡೋದು ಹೇಗೆ ಅಂತ ನೋಡ್ ನೋಡೋಣ ಬನ್ನಿ. ಫಸ್ಟು ಬದನೆಕಾಯಿನ ಉಪ್ಪಿನ ನೀರಲ್ಲಿ ಒಂದು ಅರ್ಧ ಗಂಟೆ ನೆನೆಸಿ ಚೆನ್ನಾಗಿ ತೊಳ್ಕೊಬೇಕು. ಯಾಕೆ ಅಂತಂದರೆ ಅದು ಕಪ್ಪಗಾಗದೇ ಇರಲಿ ಅಂತ. ಆಮೇಲೆ ಬದನೆಕಾಯಿನ ಯಾವತ್ತೂ ಅಷ್ಟೇ ನಾವು ಸ್ಟೀಲ್ ಚಾಕುವನ್ನು ಬಳಸ್ಕೊಂಡು ಹೆಚ್ಚೋದ್ರಿಂದ ಕಪ್ಪಗಾಗೋದಿಲ್ಲ. ಹೆಚ್ಚಿದ ತಕ್ಷಣ ನಾವು ಉಪ್ಪು ಉಪ್ಪಿನ ಮಿಕ್ಸ್ ಮಾಡಿರೋ ನೀರಿಗೆ ಹಾಕಿದ್ರೆ ಬದನೆಕಾಯಿ ಗೊಜ್ಜು ಮಾಡೋವರೆಗೂ ಫ್ರೆಶ್ಶಾಗೇ ವೈಟ್ಗೆ ಇರುತ್ತೆ. ಎಲ್ಲರೂ ಇದು ಸಿಂಪಲ್ ಟಿಪ್ನ ಯೂಸ್ ಮಾಡಿ ನೋಡಿ. ನಮ್ಮ ಮನೇಲಿ ಸ್ಟೀಲ್ ಚಾಕು ಇಲ್ಲ, ಅದಕ್ಕೋಸ್ಕರ ನಾನು ಇದೇ ಚಾಕುನ ಬಳಸ್ಕೊಂಡಿದ್ದೀನಿ. ಮೊದಲು ಒಂದು ಎರಡು ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡು, ಒಂದೆರಡು ಹಸಿಮೆಣ್ಸಿನ್ಕಾಯಿನ ಚೆನ್ನ ಸಣ್ಣಗೆ ಹೆಚ್ಕೊಂಡು ಬದನೆಕಾಯಿನ ಕೂಡ ಸಣ್ಣಗೆ ಹೆಚ್ ಹಚ್ಕೊತಾ ಇದ್ದೀನಿ. ಇದು ಎಣ್ಣೆಗಾಯಿ ಥರನೇ ಇರುತ್ತೆ, ಆದರೆ ಎಣ್ಣೆಗಾಯಿ ಅಲ್ಲ, ಬದನೆಕಾಯಿ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಒಂದು ಸ ಚಟ್ನಿ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಆ್ಯಡ್ ಮಾಡಿದ್ರೆ ತುಂಬ ರುಚಿನೇ ಹೆಚ್ಚಾಗುತ್ತೆ ನೋಡಿ ಫ್ರೆಂಡ್. ಹಾಗೆ ಎರಡು ಟೊಮೆಟೊ ಹಚ್ಕೊಂಡಿದ್ದೀನಿ. ಈಗ ಮೊದಲಿಗೆ ಒಂದು ಸ್ಟವ್ ಮೇಲೆ ಪ್ಯಾನ್ ಇಟ್ಕೊಂಡು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಹೆಚ್ಕೊಂಡಿರೋ ಬದನೆಕಾಯಿನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಫ್ಟ್ ಆಗಿಬಿಡತ್ತೆ, ಚೆನ್ನಾಗಿ ಬೇಯುತ್ತೆ, ಚೆನ್ನಾಗಿ ರುಚಿನೂ ಹೆಚ್ಚಾಗುತ್ತೆ. ಅದಕ್ಕೋಸ್ಕರ ಎಣ್ಣೆಯಲ್ಲಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಫ್ರೈ ಮಾಡಿಟ್ಕೊಂಡಿರೋವಂಥ ಬದನೆಕಾಯಿನ ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕಿಟ್ಕೊಂಡು ಅದೇ ಪ್ಯಾನ್ಗೆ ಅದೇ ಎಣ್ಣೆಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಹೋಮ್ಕಾಳು, ಹಾಗೆ ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಎರಡು ಈರುಳ್ಳಿನ ಹಾಕಿ ಮಿಕ್ಸ್ ಮಾಡಬೇಕು. ಇದಾದ ಮೇಲೆ ಎರಡು ಸಣ್ಣ ಹಸಿಮೆಣಸಿನ್ಕಾಯಿ, ಒಂದೆರಡು ಗುಂಟೂರು ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂಥ ಟೊಮೆಟೊನ ಸೇರಿಸಿ ಚೆನ್ನಾಗಿ ಫ್ರೈ ಫ್ರೈ ಮಾಡ್ಕೋಬೇಕು. ಇದಾದ ಮೇಲೆ ಶುಂಠಿ ಬೆಳ್ಳುಳ್ಳಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಾದ ಮೇಲೆ ಗರಂ ಮಸಾಲೆ, ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ ಸೇರಿಸಿ ಆಗಲೇ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರುವಂಥ ಬದನೆಕಾಯಿನ ಕೂಡ ಸೇರಿಸಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಸೇರಿಸಿ ಚೆನ್ನಾಗಿ ಕುದಿಸ್ಕೋಬೇಕು ಒಂದು ಹತ್ತು ನಿಮಿಷ. ಇದಾದ ಮೇಲೆ ಫೈನಲ್ ಟಚ್ನ ಅಂತಂದರೆ ಎಳ್ಳು, ಕೊಬ್ಬರಿ, ಕಡಲೆ ಬೀಜ ಹುರಿದು ಇಟ್ಟುಕೊಂಡು ಪುಡಿ ಮಾಡಿಟ್ಕೊಂಡಿರುವಂಥ ಒಂದು ಪುಡಿನ ಎರಡು ಸ್ಪೂನ್ ಸೇರಿಸಿ ಉಪ್ಪು ಸೇರಿಸಿ ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ನಮಗೆ ತುಂಬ ರುಚಿಯಾದಂಥ ಬದನೆಕಾಯಿ ಗೊಜ್ಜು ರೆಡಿ ಆಗಿಬಿಡತ್ತೆ. ಇದು ಎಣ್ಣೆಗಾಯಿ ಥರನೇ ಇರುತ್ತೆ. ಎಣ್ಣೆಗಾಯಿಗೆ ಮಸಾಲೆನ ಸೇರಿಸ್ತೀವಿ, ಇದಕ್ಕೆ ಮಸಾಲೆ ಸೇರಿಸೋದಿಲ್ಲ. ಹಾಗೆ ಎಲ್ಲ ಬಿಡಿ ಬಿಡಿಯಾಗಿ ಸೇರಿಸಿ ಫ್ರೈ ಮಾಡ್ಕೊತೀವಿ. ಈಗ ಸ ಲಾಸ್ಟ್ಗೆ ಕೊತ್ತಂಬರಿ ಸೇರಿಸ್ಕೊಂಡು ಸ್ಟವ್ ಆಫ್ ಮಾಡಿಕೊಂಡ್ರೆ ರುಚಿಯಾದ ಬದನೆಕಾಯಿ ಗೊಜ್ಜು ರೆಡಿ. ಈಗ ನಾನು ಮೆಂತ್ಯ ಸೊಪ್ಪಿನ ಚಪಾತಿ ಮಾಡ್ಕೊತಾ ಇದ್ದೀನಿ. ಯಾವುದೇ ಚಪಾತಿ ಆಗಲಿ ಪೂರಿ ಆಗಲಿ ಕಲಸಿಟ್ಟ ಮೇಲೆ ಒಂದು ಅರ್ಧ ಗಂಟೆ ಚೆನ್ನಾಗಿ ನೆಂದರೆ ತುಂಬ ಚೆನ್ನಾಗಿ ಸ್ಮೂತಾಗಿ ಲೇಯರ್ ಲೇಯರ್ ಥರ ಬರುತ್ತೆ. ಫಸ್ಟು ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆ ಮಾಡ್ಕೋಬೇಕು. ಉಂಡೆ ಎಲ್ಲ ಮಾಡ್ಕೊಂಡಾದಮೇಲೆ ರೌಂಡಾಗಿ ನಾವು ಲಟ್ಟಿಸ್ಕೊಂಡು ಎಣ್ಣೆ ಹಾಕಿ ಲೇಯರ್ ಥರ ಮಾಡಿಕೊಂಡು ಟ್ರಯಾಂಗಲ್ ಶೇಪ್ ಆದರೂ ಸರಿ, ಇಲ್ಲ ರೌಂಡಾಗಿ ಸರಿ, ಇಲ್ಲ ಸ್ಕ್ವೇರ್ ಆಗಿ ಸರಿ, ನಾವು ಲಟ್ಟಿಸ್ಕೊಂಡು ಕಾದ ತವಾ ಮೇಲೆ ತಿರುಗಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಮಧ್ಯಾಹ್ನದವರೆಗೂ ಆಗಲಿ ರಾತ್ರಿವರೆಗೂ ಆಗಲಿ ತುಂಬ ರುಚಿಯಾಗೂ ಇರುತ್ತೆ, ಟೇಸ್ಟಾಗೂ ಇರುತ್ತೆ, ಸ್ಮೂತಾಗೂ ಇರುತ್ತೆ. ಅದೇ ರೀತಿ ಮೆಂತ್ಯ ಸೊಪ್ಪಲ್ಲಿ, ನುಗ್ಗೆ ಸೊಪ್ಪಲ್ಲಿ, ಪಾಲಕ್ ಸೊಪ್ಪಲ್ಲಿ, ಬೀಟ್ರೂಟಲ್ಲೂ ಕೂಡ ಮಾಡ್ಕೋಬೋದು. ನಾನಿವತ್ತು ಮೆಂತ್ಯ ಸೊಪ್ಪಲ್ಲಿ ಮಾಡ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಈ ಬದನೆಕಾಯಿ ಗೊಜ್ಜಿಗೆ ಎಣ್ಣೆಗಾಯಿ ಥರನೇ ಇರುತ್ತೆ. ನೀವು ಕೂಡ ಒಂದು ಸಲ ನಿಮ್ಮ ಮನೇಲಿ ಈ ಥರ ಟ್ರೈ ಮಾಡಿ. ಹಸಿ ವಾಸನೆ ಕಸರೆ ಏನೂ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಈ ಚಳಿಗಾಲಕ್ಕೆ ತಕ್ಕಂಗೆ. ನೀವು ಕೂಡ ಈ ಥರ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.